Hello everyone, welcome back to my channel Lavanya's Life Book. ನಾನು Lavanya Shastri. I hope everyone is doing good. ಒಂದು ಲಾಂಗ್ ಗ್ಯಾಪ್ನ ನಂತರ ಮತ್ತೆ ನಾನು ನನ್ನ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಈ ವಿಡಿಯೋನ ರೆಕಾರ್ಡ್ ಮಾಡ್ತಿದ್ದೀನಿ. ಏನಪ್ಪ ಏನು ಸಮಾಚಾರ ಅಂತಂದರೆ, ನಾವು ಎಲ್ಲರೂ ತಿರುಪತಿಗೆ ಹೋಗ್ತಾ ಇದ್ದೀವಿ. ತಿರುಪತಿಗೆ ಏನಕ್ಕಪ್ಪ ಅಂತಂದರೆ, ನಮ್ಮ ರಾಗಿಣಿಯ ಹುಟ್ಟು ಕೂದಲು ತೆಗ್ಸಿರ್ಲಿಲ್ಲ, ಹಾಗಾಗಿ ಅವಳಿಗೆ ಮುಡಿ ಕೊಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ನಮ್ಮ ಶೌರ್ಯ ನಾನು ವ್ಲಾಗ್ ಮಾಡ್ತೀನಿ ಅಂತ ವ್ಲಾಗ್ ಮಾಡ್ತಾ ಇದ್ದಾನೆ. ಅವನಿಗಿದೆಲ್ಲ ಒಂಥರ ಇಷ್ಟ. ಯಾರೆಲ್ಲ ಹೋಗ್ತಿದ್ದೀವಪ್ಪ ಅಂದರೆ, ನಾನು, ನನ್ನ ಹಸ್ಬೆಂಡ್, ಹಾಗೆ ನಮ್ಮ ಇಬ್ಬರು ಮಕ್ಕಳು, ಜೊತೆಗೆ ನಮ್ಮ ಅಣ್ಣ ಅತ್ತಿಗೆ, ಹಾಗೆ ಅವರ ಇಬ್ಬರು ಮಕ್ಕಳು. ಸೊ ಇಷ್ಟು ಜನ ನಾವು ನಮ್ಮ ಕಾರಲ್ಲಿ ತಿರುಪತಿಗೆ ಹೋಗಿ ಬಂದ್ವಿ. ಇವಾಗ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ನಮ್ಮ ಮನೆಯವರು ಒಂದು ತೆಂಗಿನಕಾಯಿನ ಒಡೆದು ಇವಾಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ರಮಣ ಗೋವಿಂದ ಗೋವಿಂದ ಹೇಳಪ್ಪ.
ಇಲ್ಲಿ ಕೋಲಾರ ದಾಟಿದ ಮೇಲೆ ಒಂದು ಸ್ವಾತಿ ರೆಸ್ಟೋರೆಂಟ್ ಸಿಕ್ತು ನಮಗೆ. ಸೊ ಇಲ್ಲಿ ಡಿನ್ನರ್ ಮಾಡೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಡಿನ್ನರನ್ನೇ ಏನು ಜಾಸ್ತಿ ತಿಂದಿಲ್ಲ, ಲೈಕ್ ಸುಮ್ಮನೆ ಸ್ನ್ಯಾಕ್ಸ್ ತೊಗೊಂಡ್ವಿ, ಬೇಲ್ಪೂರಿ, ಮಸಾಲೆ ದೋಸೆ ಈ ಥರದ್ದು ತೊಗೊಂಡ್ವಿ. ಏನಂದರೆ ನಿದ್ದೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ತುಂಬ ಲೈಟಾಗಿ ಊಟ ತಿಂದ್ವಿ ಅಂತಲೇ ಹೇಳ್ಬೋದು. ಸೊ ಶೌರ್ಯ ಮತ್ತು ರಾಗಿಣಿ ಮಾತ್ರ ಇಬ್ಬರು ಮಸಾಲೆ ದೋಸೆ ತೊಗೊಂಡ್ರು. ಕಾಸ್ಟ್ ವೈಸ್ ಜಾಸ್ತಿ ಅನ್ನಿಸ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಹೈವೇ ಅಲ್ಲಿ ಹಾಗೆ ಇರುತ್ತೆ. ಆ್ಯಂಡ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು.
Hello, good morning. Welcome back to my channel Lavanya's Life Book. ನಾನು Lavanya Shastri. I hope everyone is doing good. Hi I hope everyone is doing good. ನಾವು ತಿರುಪತಿಯಲ್ಲಿದ್ದೀವಿ. ನಿನ್ನೆ ರಾತ್ರಿ ಬಂದು ರೀಚ್ ಆದ್ವಿ. ಇಲ್ಲೇ ತಿರುಪತಿಯಲ್ಲಿ ಒಂದು ರೂಮ್ ತಗೊಂಡು ಫ್ರೆಶ್ ಅಪ್ ಆಗಿ ಇವಾಗ ಬೆಳಗ್ಗೆ ದೇವರ ದರ್ಶನಕ್ಕೆ ಹೋಗಬೇಕು. ಮೇಯ್ನ್ ನಾವು ಬಂದಿರೋದು ನಮ್ಮ ರಾಗಿಣಿಯ ಹುಟ್ಟು ಕೂದಲು ಮುಡಿ ಕೊಡಲಿಕ್ಕೆ ಅಂತಲೇ ಬಂದಿರೋದು. ಸೊ ಇವಾಗ ಎಲ್ಲ ರೆಡಿ ಆಗಿದ್ದೀವಿ. ನಮ್ಮ ಅಣ್ಣ ಅತ್ತಿಗೆನೂ ಅವರು ರೆಡಿ ಆಗ್ತಿದ್ದಾರೆ. ಸೊ ಇನ್ನೇನು ಹೊರಡಬೇಕು ಇಲ್ಲಿಂದ. ಅವರು ಸೆಪ್ರೇಟ್ ರೂಮ್, ನಮ್ಮದು ಸೆಪ್ರೇಟ್ ರೂಮ್. ಸೊ 2 ಬಾತ್ರೂಮ್ ಇದ್ದರೆ 4 ಜನ ಪ್ಲಸ್ ಮಕ್ಕಳು ಎಲ್ಲ ರೆಡಿ ಆಗ್ಲಿಕ್ಕೆ ಈಸಿ ಆಗುತ್ತೆ ಅಂತ ಸೆಪ್ರೇಟ್ ರೂಮ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಆಲ್ಮೋಸ್ಟ್ ರೆಡಿ ಆಗಿದ್ದೀವಿ, ಇನ್ನೇನು ಹೊರಡಬೇಕು. ಆಮ ನನ್ನ ಮಗಳು ಇಷ್ಟು ಚೆನ್ನಾಗಿರೋ ಕೂದಲು, ಏನು ಲಾಲಿಪಾಪ್. ಇಲ್ಲಿ ನೋಡಿ ಚೋಟು ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ಲಾಲಿಪಾಪ್ ಬೇಕಾ? ಹಾಂ ಚಿನ್ನಿ, ಹಿಂಗೆ ಅನ್ಕೋ ಕೂದಲು ನಾನು ಸರಿ ಅನ್ಕೋ. ನೋಡಿ, ನನ್ನ ಮಗಳಿಗೆ ಲಾಲಿಪಾಪ್ ಬೇಕಂತೆ ಬೆಳಗ್ಗೆ ಬೆಳಗ್ಗೆ. ಸೊ ಇವಳು ಕೂದಲು ಒಂಥರ ಒಂಥರ ಫೀಲ್ ಆಗ್ತಾ ಇದೆ ನನಗೆ. ಏನೇ ಹೇಳಿ ಮಕ್ಕಳಿಗೆ ಹುಟ್ಟು ಕೂದಲು ಕೊಟ್ಮೇಲೆ ನಿಜವಾಗ್ಲೂ ಆ ಕ್ಯೂಟ್ನೆಸ್ಸು ಅದೆಲ್ಲ ಹೊರಟೋಗುತ್ತೆ, ಒಂಥರ ಬೇಜಾರಾಗ್ತಿದೆ. ಬಟ್ it's okay, ನಾವು ಅದನ್ನೇ ಮೇಂಟೈನ್ ಮಾಡ್ಕೋತೀವಿ ಅಥವಾ ಅದನ್ನೇ ಇಟ್ಕೋತೀವಿ ಅನ್ನೋಕ್ಕೆಲ್ಲ ಆಗಲ್ಲ. ಆಲ್ರೆಡಿ ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ ನಾವು ತಿರುಪತಿಗೆ ಮುಡಿ ಕೊಡಬೇಕು ಅಂತ, ಹಾಗಾಗಿ ಆಪ್ಷನ್ ಇಲ್ಲ. ಇನ್ನು ನೆಕ್ಸ್ಟು ಸೆಪ್ಟೆಂಬರ್ ಅಷ್ಟರೊಳಗೆ ಅವಳಿಗೆ ಅಟ್ ಎನಿ ಕಾಸ್ಟ್ ಇರು, ನೆಕ್ಸ್ಟು ಸೆಪ್ಟೆಂಬರ್ ಅಷ್ಟೊತ್ತಿಗೆ ಅಟ್ ಎನಿ ಕಾಸ್ಟ್ ಅವಳಿಗೆ ಮುಡಿ ಕೊಡಲೇಬೇಕು. ಯಾಕೆಂದರೆ 3 ಇಯರ್ಸ್ ಕಂಪ್ಲೀಟ್ ಆಗಿಬಿಟ್ರೆ ಆಮೇಲೆ ಮತ್ತೆ ಕೊಡೋ ಹಾಗಿಲ್ಲ. ಹಾಗಾಗಿ ಇವಾಗ ಬಂದಿದ್ದೀವಿ.
ನಾವೆಲ್ಲರೂ ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ. ನಮ್ಮ ರಾಗಿಣಿಗೆ ಮಾತ್ರ ಸ್ನಾನ ಮಾಡಿಸ್ಲಿಲ್ಲ ನಾವು, ಯಾಕಂದ್ರೆ ಮತ್ತೆ ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡು ಅಂದ್ರೆ ಹಠ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ಹೇಗೂ ಕೂದಲು ಕೊಟ್ಮೇಲೆ ಅಲ್ಲಿ ಹೇಗೂ ಸ್ನಾನ ಮಾಡಿಸ್ಲೇಬೇಕಲ್ಲ ಅವಳಿಗೆ, ಅವಳು ಮಾಡಬೇಕು ಜೊತೆಗೆ ನಾವು ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲರೂ ಇಲ್ಲಿ ತಲೆಗೆ ಸ್ನಾನ ಮಾಡ್ಕೊಂಡ್ವಿ ರೂಮಲ್ಲಿ. ಹಾಗೆ ಅಲ್ಲಿ ಹೋದ್ಮೇಲೆ ಮತ್ತೆ ಇನ್ನೊಂದ್ಸರಿ ಸ್ನಾನ ಮಾಡಿದ್ವಿ. ಇಲ್ಲಿ ನಮ್ಮ ರಾಗಿಣಿ ಮಲ್ಗಿ ಎದ್ದಿರೋದಕ್ಕೆ ಅವಳು ಕೂದಲೆಲ್ಲ ಹರಡ್ಕೊಬಿಟ್ಟಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಅವಳಿಗೆ ಜುಟ್ಟಾಕ್ತಾ ಇದ್ದಾರೆ. ಈ ಕೂದಲಲ್ಲಿರೋ ಕ್ಯೂಟ್ನೆಸ್ ನಿಜವಾಗ್ಲೂ ಕೂದಲು ಕೊಟ್ಮೇಲೆ ನಮ್ಮ ರಾಗಿಣಿನೇನಾ ಇವಳು ಅನ್ನೋ ಥರ ಅನ್ಸುತ್ತೆ. ಏನೇ ಹೇಳಿ ಮಕ್ಳಿಗೆ ಹುಟ್ಟು ಕೂದಲಲ್ಲಿ ಇರೋ ಕ್ಯೂಟ್ನೆಸ್ಸೇ ಬೇರೆ. ಇಲ್ಲಿ ನಮ್ಮ ಮನೆಯವರು ಮತ್ತೆ ರಾಗಿಣಿ ಯಾರ್ಯಾರು ಹೇಗೆ ಹೇಗೆ ನಡೀತಾರೆ ಅಂತ ಇಬ್ರು ಸೇರ್ಕೊಂಡು ಇಮಿಟೇಟ್ ಮಾಡ್ತಿದ್ದಾರೆ. ಅವಳಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ಲು. ಅಮ್ಮ ಹೇಗೆ ನಡೆಯೋದು, ಮಾಮ ಹೇಗೆ ನಡೆಯೋದು, ಹಾಗೆ ಹೀಗೆ ಅಂತ ಅನ್ಕೊಂಡು ಸಖತ್ತು ತರಲೆ ಮಾಡ್ಕೊಂಡು ಹಿಂಗೆ ಆಟ ಆಡ್ತಾ ಇದ್ಲು ರೂಮಲ್ಲಿ. ಹಾಗಾಗಿ ಸುಮ್ಮನೆ ಅದನ್ನ ಹಾಗೆ ರೆಕಾರ್ಡ್ ಮಾಡಿದೆ.
ಇನ್ನೇನು ನಾವು ಹೊರಡಬೇಕು ಅಂತ ಇಲ್ಲಿ ಇನ್ನೂ ಒಂದು ಕಡೆ ನಮ್ಮ ಅಣ್ಣ ಅವ್ರ ರೂಮಿಗೆ ಬಂದ್ವಿ. ಇಲ್ಲಿ ಶೌರ್ಯ, ಚಿಕ್ಕು ಎಲ್ಲರೂ ರೆಡಿಯಾಗಿದ್ದಾರೆ. ಸೊ ಎಲ್ಲರೂ ರೆಡಿಯಾಗಿ ಇನ್ನೇನು ಹೊರಡ್ತಾ ಇದ್ದೀವಿ. ನಾವು ತಿರುಮಲಗೆ ಬಸ್ಸಲ್ಲಿ ಹೋಗಿದ್ದು. ನಾವು ನಮ್ಮ ಕಾರ್ನ ಇಲ್ಲೇ ಹೋಟೆಲಲ್ಲಿ ಪಾರ್ಕ್ ಮಾಡಿ ಬಸ್ಸಲ್ಲಿ ಹೋದ್ವಿ. ಸೊ ಹೊರಡೋ ಮುಂಚೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋಟೆಲ್ ಹತ್ರನೇ ಒಂದು ಯಾವುದೋ ಆನಂದ್ ಭವನ್ ಅಂತ ಒಂದು ಹೋಟೆಲ್ ಇತ್ತು. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಅಂತ ಬಂದಿದ್ದೀವಿ. ಈ ಹೋಟೆಲಲ್ಲಿ ನಮ್ಮ ಚೋಟು ಹಠ ಮಾಡ್ತಿದ್ಲು ಅಂತ ಪಾಪ ಅಲ್ಲಿ ಯಾರೋ ಕೆಲಸ ಮಾಡೋರು ನಮ್ಮ ಚೋಟುನ ಎತ್ಕೊಂಡಿದ್ರು. ಸೊ ಅವರಲ್ಲಿ ಚೋಟುನ ಎತ್ಕೊಂಡಿದ್ರೆ ನಾವಿಲ್ಲಿ ತಿಂಡಿ ತಿಂದು ಹೊರಡ್ತಾ ಇದ್ದೀವಿ ತಿರುಮಲ ಕಡೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಇವಾಗೇನು ತುಂಬ ಚೇಂಜಸ್ ಅಂತ ಅನ್ಸುತ್ತೆ. ಸೊ ಆಲ್ಮೋಸ್ಟ್ ನಾವು ಒಂದು 4 ಇಯರ್ಸ್ ಆಗಿತ್ತು ಹೋಗೇ ಇರಲಿಲ್ಲ. ಇವಾಗ AC bus ಸಹ ಅವೈಲಬಲ್ ಇದೆ ಮೇಲೆ ಬೆಟ್ಟದ ಮೇಲೆ ಹೋಗಲಿಕ್ಕೆ. ತುಂಬ ಚೆನ್ನಾಗಿ ಫೀಲ್ ಆಗ್ತಾಯಿತ್ತು. ನಾವೇನು AC ಬಸ್ಸಲ್ಲಿ ಹೋಗಿರಲಿಲ್ಲ, ನಾರ್ಮಲ್ ಬಸ್ಸಲ್ಲೇ ಹೋಗಿದ್ದಿದ್ದು. ಚೆನ್ನಾಗಿತ್ತು ನಮ್ಮ ಈ ತಿರುಪತಿ ಟ್ರಿಪ್. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೋಡಿ, ಏನೇ ಹೇಳಿ ತಿರುಪತಿಗೆ ಅಲ್ಲಿರೋ ವೈಬ್ಸೇ ಬೇರೆ, ಚೆನ್ನಾಗಿತ್ತು ಟ್ರಿಪ್. ಆ್ಯಂಡ್ ಇಲ್ಲಿ ನಮ್ಮ ರಾಗಿಣಿ ಹೊರಡಕ್ಕೆ ಅಂತ ಕೂತಿದ್ದೀವಿ ಬಸ್ಸಲ್ಲಿ. ಆವಾಗ ನಿದ್ದೆ ಬರ್ತಿದೆ ಅಂತ ಮಲಗ್ಬಿಟ್ಲು. ನೋಡಿ, ಇಲ್ಲಿ ಚೆಕ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಇಲ್ಲಿ ಲಗೇಜ್ ಎಲ್ಲ ಸ್ಕ್ಯಾನ್ ಮಾಡಬೇಕು. ಈ ಸರಿ ಹೇಳಬೇಕಂದ್ರೆ ತಿರುಪತಿಯಲ್ಲಿ ತುಂಬ ಕ್ರೌಡ್ ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ಮೋರ್ ಓವರ್ ನಮ್ಮ ಚೋಟು ಮತ್ತು ಚಿಕ್ಕು ಇಬ್ಬರು ವಿತಿನ್ 1 ಇಯರ್ ಇರೋದ್ರಿಂದ ಇಲ್ಲಿ ತಿರುಪತಿಯಲ್ಲಿ ಇನ್ನೊಂದು ಫೆಸಿಲಿಟಿ ಏನಂದರೆ, ಲೈಕ್ ವಿತಿನ್ 1 ಇಯರ್ ಇರೋ ಮಕ್ಕಳಿಗೆ ಏನದು ಬರ್ತ್ ಸರ್ಟಿಫಿಕೇಟ್ ಇಲ್ಲಾಂದರೆ ಡಿಸ್ಚಾರ್ಜ್ ಸಮ್ಮರಿ ತೋರಿಸಿದ್ರೆ ಸ್ವಲ್ಪ ಬೇಗ ದರ್ಶನ ಆಗುತ್ತೆ. ಸೊ ಆದ್ರಿಂದ ನಮಗೆ ಬೇಗ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನಾವು ಬೆಟ್ಟದ ಮೇಲೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಮೇಲ್ಗಡೆ ತಿರುಮಲ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಈ ನೇಚರ್ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂದರೆ ಒಂಥರ ಮನ್ಸಿಗೆ ತುಂಬ ಖುಷಿ ಆಯಿತು. ಏನೇ ಹೇಳಿ ನನಗೆ ಎಸ್ಪೆಷಲಿ ಈ ಥರ ಗಿಡ ಮರ ಈ ಥರ ಎಲ್ಲ ನೋಡಿದ್ರೆ ತುಂಬ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಒಂಥರ ಮಚ್ ನೀಡೆಡ್ ಬ್ರೇಕ್ ಅಂತಲೇ ಹೇಳ್ಬೋದು ನನಗೆ. ಮ್ಯೂಸಿಕ್ ಹಾಕ್ತೀನಿ, ಈ ಮ್ಯೂಸಿಕಲ್ಲಿ ನೀವು ಎಂಜಾಯ್ ಮಾಡಿ.
ಆ್ಯಕ್ಚುಲಿ ನೇಚರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ನಾನು ತುಂಬ ಎಡಿಟ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ನಾನು ಯಾವ ಥರ ವೀಡಿಯೋ ತೆಗೆದಿದ್ದೆ ಅದನ್ನು ಹಾಗೆ ಇಟ್ಟಿದ್ದೆ. ಸೊ ಇವಾಗ ನಾವು ಬಂದು ಆಲ್ಮೋಸ್ಟ್ ಬೆಟ್ಟದ ಮೇಲೆ ಬಂದು ರೀಚ್ ಆಗಿದ್ದೀವಿ. ಚೆನ್ನಾಗಿತ್ತು, ಒಂಥರ ಸಖತ್ತು ರಿಲ್ಯಾಕ್ಸಿಂಗ್ ಆಗಿತ್ತು. ನಾವು ಬರಬೇಕಾದ್ರೆ ತುಂಬ ಬಿಸಿಲು ಇರಲಿಲ್ಲ. ನಾವು ನಮ್ಮ ರಾಗಿಣಿಗೆ ಆಲ್ಮೋಸ್ಟ್ ಒಂದು ವಾರದಿಂದ ಪ್ರಿಪೇರ್ ಮಾಡಿದ್ವಿ ದಟ್ ಈ ಥರ ವೆಂಕಿ ತಾತ ಹತ್ರ ಹೋಗೋಣ, ಪಾಪುಗೆ ಹೇರ್ ಕಟ್ ಮಾಡ್ಸೋಣ, ಹಾಗೆ ಹೀಗೆ ಅಂತೆಲ್ಲ ತುಂಬ ಅವಳನ್ನ ಪ್ರಿಪೇರ್ ಮಾಡಿದ್ವಿ. ಏನಂದರೆ ಜಸ್ಟ್ ಅವಳು ಅಳಬಾರ್ದು ಅಥವಾ ಹಠ ಮಾಡಬಾರ್ದು, ಮಾಡಿಸ್ಕೊಳ್ಳಲ್ಲ ಅಂತ ಅವಳಿಗೆ ತುಂಬ ಪ್ರಿಪೇರ್ ಮಾಡಿದ್ವಿ. ಬಟ್ ಸ್ಟಿಲ್ ಏನೇ ಪ್ರಿಪೇರ್ ಮಾಡಿದ್ರು ಮಕ್ಕಳು ಅಳೋದು ತುಂಬ ಕಾಮನ್. ಹಾಗೆಯೇ ನಮ್ಮ ರಾಗಿಣಿನೂ ಸಹ ತುಂಬ ಅತ್ಲು. ಏನಂದರೆ ಅವಳು ತುಂಬ ನಾನು ಮಾಡಿಸ್ಕೊಳ್ಳೋದೇ ಇಲ್ಲ ಅಂತೆಲ್ಲ ಅಳ್ಳಾಡೋದು ಆ ಥರ ಏನೂ ಮಾಡಲಿಲ್ಲ. ಲಕ್ಕಿಲಿ ಆ ಥರ ಏನೂ ಮಾಡ್ದಲ್ಲೇ ಜಸ್ಟ್ ಓ ಅಂತ ಅಳ್ತಾ ಇದ್ಲಷ್ಟೇ. ಇಲ್ಲಿ ನೋಡಿ, ಒಂದು ಲಾಸ್ಟ್ ಟೈಮ್ ನಿನ್ನ ಜುಟ್ಟು ಹಾಕ್ತೀನಿ ಅಂತ ನಾನು ಕೂರಿಸ್ಕೊಂಡು ಅವಳಿಗೆ ಜುಟ್ಟು ಹಾಕ್ತಾ ಇದ್ದೀನಿ. ಏನಂದರೆ ಆ ಹುಟ್ಟು ಕೂದಲು ತುಂಬ ಚೆನ್ನಾಗಿ ಉದ್ದಕ್ಕೆ ಬಂದಿತ್ತು. ಅವಳಿಗೆ ಡಿಸೈನ್ ಡಿಸೈನಾಗಿ ಏನೇನೋ ಜುಟ್ಟು ಹಾಕ್ತಿದ್ದೆ ನಾನು, ಕಲರ್ ಕಲರ್ ಹೇರ್ ಬ್ಯಾಂಡ್ಸ್ ಎಲ್ಲ ಹಾಕ್ಬಿಟ್ಟು. ಸೊ ನೆಕ್ಸ್ಟು ಇನ್ನೊಂದು ಸ್ವಲ್ಪ ಕೂದಲು ಬರೋ ತನಕ ಅದನ್ನೆಲ್ಲ ನಾನು ಮಿಸ್ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಫಸ್ಟು ಕೂದಲು ನೆನೆಸ್ಕೊಂಡು ಬನ್ನಿ ಅಂತ ಕಳ್ಸಿದ್ರು. ಇಲ್ಲಿ ನಮ್ಮ ಅಣ್ಣನ ಮೇಲೆ ಕೂರಿಸಿ ತೆಗಿಬೇಕಲ್ಲ ಕೂದಲನ್ನ, ಸೋದ್ರ ಮಾವನ ಮೇಲೆ ಕೂರಿಸಿ ಅಂತ ಅವಳಿಗೆ ತಲೆ ಎಲ್ಲ ನೆನ್ಸ್ಕೊಂಡು ಬಂದಿದ್ದೀವಿ. ಅವಳು ಆಗಲೇ ತಲೆಗೆ ನೀರು ಹಾಕಿದ ತಕ್ಷಣನೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಇಲ್ಲಿ ನಮ್ಮ ಅಣ್ಣ ಆದರೂ ಏನಾಗಲ್ಲ ಬಾ ಅಂತ ಅವನ ಮೇಲೆ ಕೂರಿಸ್ಕೊಂಡು ಫಸ್ಟು ಸೋದ್ರ ಮಾವ ಎಷ್ಟು 5 ಟೈಮ್ಸ್ ಏನೋ ಈ ಥರ ಕೂದಲು ಕಟ್ ಮಾಡಬೇಕು. ಆ ಕೂದಲನ್ನ ಅಲ್ಲಿ ಒಂದು ಹುಂಡಿ ಇಟ್ಟಿದ್ದಾರೆ, ಆ ಹುಂಡಿ ಒಳಗೆ ಹಾಕಬೇಕು. ಹಾಗಾಗಿ ನಮ್ಮ ಅಣ್ಣ ಇಲ್ಲಿ ಕೂರಿಸ್ಕೊಂಡು ಕೂದಲು ಕಟ್ ಮಾಡ್ತಾ ಇದ್ದಾನೆ ರಾಗಿಣಿಗೆ.
ಇಲ್ಲಿ ರಾಗಿಣಿ ಅಳ್ತಾ ಇದ್ರೆ ಪಾಪ ಶೌರ್ಯ ಇನ್ನ ಒಂದ್ ಕಡೆ ಅಳ್ಬೇಡ ಪುಟ್ಟಿಮ, ಏನಾಗಲ್ಲ, ಆಗೋಯ್ತು, ಅಳ್ಬೇಡ ಆಯ್ತಾ ಅಂತ ಪಾಪ ಎಷ್ಟು ಕ್ಯೂಟಾಗಿ ಸಮಾಧಾನ ಮಾಡ್ತಿದ್ದ ಅಂದ್ರೆ, ಒಂಥರ ಏನೇ ಹೇಳಿ ಮಕ್ಳಿಗೆ ಮಕ್ಕಳೇ ಬೇಕು. ಅವಳು ಅಳ್ತಾ ಇದ್ರೆ ಪಾಪ ತುಂಬಾ ಬೇಜಾರ್ ಮಾಡ್ಕೋಬೇಡ, ಏನಾಗಲ್ಲ ಏನಾಗಲ್ಲ ಪುಟ್ಟಿಮ ಅಂತ ಹೇಳ್ತಾ ಇದ್ದ ಶೌರ್ಯ. 5 ಟೈಮ್ಸ್ ಕಟ್ ಮಾಡಿರೋ ಕೂದಲನ್ನ ಆಂಟಿ ನನ್ನ ಕೈ ಕೊಟ್ಟರು, ಇದನ್ನ ಹುಂಡಿಗೆ ಹಾಕಬೇಕು ಅಂತ. ಸೊ ಅದನ್ನ ನಾನು ಇಸ್ಕೊಂಡೆ. ಪಾಪ ಈ ಆಂಟಿ ನಿಜವಾಗ್ಲೂ ಎಷ್ಟು ಪೇಷನ್ಸ್ ಇಟ್ಕೊಂಡು ನಿಧಾನಕ್ಕೆ, ನಿಜ ಒಂದೇ ಒಂದು ಗಾಯ ಸಹ ಆಗಲಿಲ್ಲ, ಅಷ್ಟು ನೀಟಾಗಿ ಕೂದಲು ತೆಗೆದ್ರು. ನಿಜವಾಗ್ಲೂ ಅವ್ರ ಪೇಷನ್ಸ್ಗೆ ಅಪ್ರಿಷಿಯೇಟ್ ಮಾಡ್ಬೇಕು. ಯಾಕಂದ್ರೆ ನನ್ನ ಮಗಳು ಅಷ್ಟು ಕಿರ್ಚ್ತಾ ಇದ್ಲು, ಅಷ್ಟು ಅಳ್ತಾ ಇದ್ಲು, ಬೇಡ ಬೇಡ ಅಂತ. ಬಟ್ ಆ ಆಂಟಿ ನಿಧಾನಕ್ಕೆ ಏನಾಗಲ್ಲ ಅಂತ ಚೆನ್ನಾಗಿ ಮಾಡಿದ್ರು, ಅವರು ತುಂಬ ಪೇಷನ್ಸ್ ಆಗಿ ಮಾಡಿದ್ರು. ಹಾಗಾಗಿ ಒಂದೇ ಒಂದು ಸಣ್ಣ ಗಾಯ ಸಹ ಆಗಲಿಲ್ಲ, ನೀಟಾಗಿ ಮಾಡಿದ್ರು.
రాగిణిమా ಏನಿಲ್ಲಪ್ಪ, ಇಲ್ಲಿ ನೋಡು. ಕಟಿಂಗ್ ಕಟಿಂಗ್ ಹೇರ್ ಕಟಿಂಗ್, ಏನಾಗಲ್ಲಪ್ಪ. రాగిణిమా ఏం కాదు బంగారి, హెయిర్ కటింగ్ మా. ఏం కాదు, నేనే అంతే బోడా బోడా.
ನೋಡಿದ್ರಲ್ಲ ನಮ್ಮ ರಾಗಿಣಿ ಯಾವ ಲೆವೆಲಲ್ಲಿ ಕಿರ್ಚ್ತಾ ಇದ್ಲು, ಯಾವ ಲೆವೆಲಲ್ಲಿ ಅಳ್ತಾ ಇದ್ಲು ಅಂತ. ಪಾಪ ಅಂದರು ಆಂಟಿ ಒಂಚೂರು ಏನು ಬೇಜಾರು ಮಾಡ್ಕೊಳ್ದಂಗೆ ಸಮಾಧಾನವಾಗಿ ಅವಳಿಗೆ ನೀಟಾಗಿ ಕೂದಲು ತೆಗೆದ್ರು. ತುಂಬ ಹಠ ಮಾಡ್ತಿದ್ಲು ಅಂತ ಫೋನ್ ಕೊಟ್ಬಿಟ್ಟು ಯೂಟ್ಯೂಬ್ ಕಿಡ್ಸ್ ನೋಡು ಅಂತ, ಅವಾಗಾದ್ರೂ ಸಮಾಧಾನ ಆಗ್ತಾಳೇನೋ ಅಂತ ಅನ್ಕೊಂಡ್ವಿ. ಬಟ್ ಅವಳೇನು ಅಳೋದೇನು ಕಡಿಮೆ ಮಾಡಲಿಲ್ಲ. ಹಾಗೆ ಕಂಪ್ಲೀಟ್ ಆದಮೇಲೆ ಅಲ್ಲಿ ಹುಂಡಿ ಇದೆಯಲ್ಲ ಹಿಂದೆಗಡೆ, ಸೊ ಆ ಹುಂಡಿಗೆ ಕೂದಲನ್ನ ಹಾಕ್ಬಿಟ್ಟು ನಾವು ಹೋಗಿ ನೀಟಾಗೆಲ್ಲ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಅಂತ ಹೊರಟ್ವಿ. ಹಾಗೆ ಇದೊಂದು ರೀಲ್ ಸಹ ಮಾಡಿದ್ವಿ. ಆ ರೀಲ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಸೊ ನೆಕ್ಸ್ಟು ಇವಾಗ ದರ್ಶನಕ್ಕೆ ಹೊರಡೋಕೆ ಮುಂಚೆ ಫಸ್ಟು ಎಲ್ಲರೂ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ ನಮ್ಮ ಚೋಟು ಮತ್ತು ರಾಗಿಣಿ ಇಬ್ರಿಗೂ ಕೂದಲು ಈ ಥರ ಇರೋದ್ರಿಂದ ಇಬ್ರು ಒಳ್ಳೆ ಟ್ವಿನ್ಸ್ ಮಕ್ಳು ಥರ ಕಾಣ್ತಾ ಇದ್ರು. ಆ್ಯಂಡ್ ಚೋಟುಗೆ ಇವಾಗ 6 ಮಂತ್ಸ್, ರಾಗಿಣಿ 6 ಮಂತ್ಸಲ್ಲಿ ಯಾವ ಥರ ಇದ್ಲು ಅಂತ ಫೋಟೋನ ಚೆಕ್ ಮಾಡಿದ್ರೆ ಇಬ್ರು ಪ್ರಿಂಟ್ ಒಂದೇ ಥರ ಅನ್ನಿಸ್ತಾರೆ. ಸೊ ಇವಾಗಂತೂ ಈ ಫೋಟೋದಲ್ಲಿ ನೀವು ನಿಮಗೂ ಅನ್ನಿಸ್ಬೋದು ದಟ್ ಇಬ್ರು ಟ್ವಿನ್ಸ್ ಥರ ಕಾಣಿಸ್ತಾರೆ ಅಂತ. ಸೊ ಇವಾಗ ದರ್ಶನಕ್ಕೆ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಮನೆಯವರು ಚೋಟುನ ಎತ್ಕೊಂಡು ಹಿಂಗೆ ಆಟ ಆಡಿಸ್ತಾ ಇದ್ರು, ಅವಳು ಫುಲ್ ನಗ್ತಾ ಇದ್ಲು. ಹಾಗಾಗಿ ಅದನ್ನು ರೆಕಾರ್ಡ್ ಮಾಡಿದೆ.
ಹೀಗೆ ಮಕ್ಕಳನ್ನ ಇಬ್ರು ಎಕ್ಸ್ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಒಂದ್ಸರಿ ರಾಗಿಣಿನ ಒಂದ್ಸರಿ ಚೋಟುನ ಹೀಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಎತ್ಕೋತಾ ಇದ್ವಿ. ಸೊ ಇಲ್ಲಿ ನಮ್ಮ ಮನೆಯವರು ರಾಗಿಣಿನ ಭುಜದ ಮೇಲೆ ಕೂರ್ಸ್ಕೊಂಡು ಹೋಗ್ತಾ ಇದ್ರಲ್ಲ, ಸೊ ಹಾಗೆ ಅದನ್ನು ರೆಕಾರ್ಡ್ ಮಾಡಿದೆ. ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದೀವಿ. ಸೊ ಈ ತರ 1 ಇಯರ್ ಬಿಲೋ ಇರೋ ಮಕ್ಕಳನ್ನ ಕರ್ಕೊಂಡು ಹೋಗೋ ಅಂಥವ್ರು ಇಲ್ಲಿ ಸುಬದಂ ಕಾಂಪ್ಲೆಕ್ಸ್ ಅಂತ ಒಂದಿದೆ. ಸೊ ಇಲ್ಲಿ ಬಂದ್ರೆ ಇಲ್ಲಿ ನಮ್ದು ಡೀಟೇಲ್ಸ್ನ ತೋರಿಸಿ ಒಳಗೆ ಹೋಗ್ಬೋದು. ಆಮೇಲೆ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಅದಾದ್ಮೇಲೆ ಅಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಅಲ್ಲೆಲ್ಲೂ ಕ್ಯಾಮ್ರಾ ಅಲೋ ಇಲ್ಲ, ಮೊಬೈಲ್ ಫೋನ್ ಎಲ್ಲ ಅಲೋ ಇಲ್ಲ. ಸೊ ದರ್ಶನ ಎಲ್ಲ ಆದ್ಮೇಲೆ ಊಟಕ್ಕೆ ಅಂತ ಇಲ್ಲಿ ವೆಂಗಮಾಂಬ ಹಾಲ್ ಇದೆ ಅಲ್ಲ, ಸೊ ಇಲ್ಲಿ ಬಂದಿದ್ದೀವಿ. ಸೊ ನಾವು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಕ್ಲೋಸ್ ಆಗಿತ್ತು, 4 o'clock ಆಗ್ಬಿಟ್ಟಿತ್ತು. ಹಾಗಾಗಿ 1 ಅವರ್ ವೆಯ್ಟ್ ಮಾಡಬೇಕಿತ್ತು. 5 o'clockಗೆ ಮತ್ತೆ ರೀಓಪನ್ ಇತ್ತು. ಸೊ 5 o'clockಗೆ ವೆಯ್ಟ್ ಮಾಡಿ ದೇವಸ್ಥಾನಕ್ಕೆ ಬಂದಿದ್ದೀವಲ್ಲ, ಈ ಥರ ದೇವರ ಪ್ರಸಾದ ತಿಂದಲೇ ಹೋಗೋದು ಬೇಡ ಅಂತ ಇಲ್ಲಿ ಊಟಕ್ಕೆ ಅಂತ ಬಂದು ಕುತ್ಕೊಂಡಿದ್ದೀವಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಊಟ ಅಂತೂ. ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಈ ಥರದ್ದು ಒಂದು ಪಲ್ಲಕ್ಕಿ ಸೇವೆ ಯಾರೋ ಮಾಡಿಸ್ತಾ ಇದ್ರು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನೋಡಿ. ಯಾಕೆಂದರೆ ಇಷ್ಟು ಹತ್ರದಲ್ಲಿ ಈ ಥರ ನಾನು ಯಾವತ್ತೂ ನೋಡಿರಲಿಲ್ಲ ಈ ಥರ ಉತ್ಸವನ. ಸೊ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನಮ್ಮ ರಾಗಿಣಿನ ಮತ್ತೆ ನಮ್ಮ ಮನೆಯವರು ಭುಜದ ಮೇಲೆ ಕೂರಿಸ್ಕೊಂಡು ನೋಡು ದೇವ್ರು ನೋಡು ಅಂತ ತೋರಿಸ್ತಾ ಇದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತಿದು.
ಗೋವಿಂದ ಗೋವಿಂದ చెప్ప ಗೋವಿಂದ ಗೋವಿಂದ చెప్పు ಸ್ವಾಮಿ ಗೋವಿಂದ చెయ్యి ಮೇಲೆ ಜೈ ಗೋವಿಂದ ಜೈ. ಇಲ್ಲಿ ನಿಂತು. ಅಲ್ಲ, ಇರ್ಲಿ, ಇದು ನಮ್ಗೆ ಈ ಮಕ್ಕಳ ಹಬ್ಬ ಇದೆ ಕಡೆ.
ಗೋವಿಂದ.
ಇವ್ರನ್ನ ಎತ್ಕೊಂಡ್ರೆ ಏನಾಗಲ್ಲ.
ಗೋವಿಂದ ಗೋವಿಂದ.
ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸೊ ಇದೆಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ಬೇಕಾದ್ರೆ ಮಕ್ಕಳು ಏನಾದರೂ ಆಟ ಸಾಮಾನು ಬೇಕು ಅಂತ ಕೇಳ್ತಾ ಇದ್ರು. ಹಾಗಾಗಿ ಇಲ್ಲಿ ಶಾಪಿಂಗ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ನಮ್ಮ ಅತ್ತಿಗೆ ನನಗೆ ಬಳೆ ಕೊಡ್ಸೋಕ್ಕೆ ಅಂತ ಇಲ್ಲಿ ಬಳೆ ಅಂಗಡಿಗೆ ಹೋಗ್ತಾ ಇದ್ದಾರೆ. ಸೊ ಒಂದಷ್ಟು ಶಾಪಿಂಗ್ ಅಂತೂ ಮಾಡಿದ್ವಿ. ಮೇಯ್ನ್ ಏನಂದರೆ ಬರೀ ನಮ್ಮ ಮಕ್ಕಳು ಆಟ ಸಾಮಾನು ಕೊಡ್ಸೋದೇ ಆಗೋಯ್ತು ನಮಗೆಲ್ಲರಿಗೂ. ನಮ್ಮ ಮನೆಯವರು ಮತ್ತು ನಮ್ಮ ಅಣ್ಣ ಇಬ್ರು ಒಂದು ಕಡೆ ಕೂರಿಸಿ, ನಮ್ಮ ಅಣ್ಣ ಚಿಕ್ಕುನ, ನಮ್ಮ ಮನೆಯವರು ಚೋಟುನ ಎತ್ಕೊಂಡು ನೀವು ಕೂತಿರಿ, ನಾವು ಮಕ್ಳಿಗೆ ಏನೇನು ಬೇಕೋ ಎಲ್ಲ ಕೊಡಿಸ್ಕೊಂಡು ಬರ್ತೀವಿ ಅಂತ ಅವ್ರನ್ನ ಕೂರಿಸ್ಬಿಟ್ಟು ನಾನು ನಮ್ಮ ಅತ್ತಿಗೆ ಹೋಗಿದ್ವಿ. ಸೊ ಅದೆಲ್ಲ ಆದಮೇಲೆ ಮತ್ತೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ತುಂಬ ಹೊಟ್ಟೆ ಹಸ್ದು ಬಿಟ್ಟಿತ್ತು. ಸೊ ನಾವು ಮಾಧವಂ ಕಾಂಪ್ಲೆಕ್ಸಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡೋಕ್ಕೆ ಅಂತ ಇಲ್ಲಿ ಬಂದಿದ್ದೀವಿ. ಆ್ಯಕ್ಚುಲಿ ನಾಲ್ಕು ಜನ ಈ ಥರ ರೌಂಡಾಗಿ ಕುತ್ಕೊಂಡು ಊಟ ಮಾಡಿ ಮಾತಾಡ್ಕೊಂಡು ಕೂತಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಊಟ ಎಲ್ಲ ಮುಗಿದ್ಮೇಲೆ ಮತ್ತೆ ನಾವು ವಾಪಸ್ ಕೆಳಗಡೆ ಹೊರಟು ಬಿಡೋಣ, ತಿರುಪತಿ ಕಡೆ ಹೋಗ್ಬಿಡೋಣ, ನಮ್ಮ ರೂಮಿಗೆ ವಾಪಸ್ ಹೋಗೋಣ ಅಂತ ಇವಾಗ ಬಸ್ಸಲ್ಲಿ ಕೂತಿದ್ದೀವಿ. ಇಲ್ಲಿ ನೈಟ್ 12 ಓ ಕ್ಲಾಕ್ ತನಕ ಅಷ್ಟೇ ಬಿಡೋದು. ಸೊ 12 ಓ ಕ್ಲಾಕ್ ಒಳಗಡೆ ನಾವು ಹೊರಟು ಬಿಡೋಣ ಅಂತ ಹೊರಟ್ವಿ. ಇವಾಗ ಟೈಮ್ ಒಂದು 11 ಗಂಟೆ ಅಷ್ಟಾಗಿತ್ತು ನಾವಿಲ್ಲಿಂದ ಹೊರಟಾಗ. ಇಲ್ಲಿಂದ ಹೊರಟು ನಾವು ನಮ್ಮ ರೂಮ್ ತಲುಪೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 12:30 ಅಷ್ಟಾಗಿತ್ತು. ಸೊ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ವಿ, ಮಕ್ಕಳನ್ನ ಎತ್ಕೊಂಡು ಹೇಗೆ ಮಲಗಿದ್ವಿ ಅಂತಲೇ ಗೊತ್ತಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿದ್ವಿ. Hello, good morning. ಇದು ನೆಕ್ಸ್ಟ್ ಡೇ, ನಮ್ಮ ತಿರುಪತಿ ಟ್ರಿಪ್ಪಿನ ಎರಡನೇ ದಿನ. ಸೊ ಬೆಳಗ್ಗೆ ಎದ್ದು ಇಲ್ಲೇ ನಾವು ಗೋವಿಂದರಾಜ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದರ ಹತ್ರನೇ ರೂಮ್ ಮಾಡ್ಕೊಂಡಿದ್ದಿದ್ದು. ಸೊ ಇವಾಗ ಬೆಳಗ್ಗೆ ಎದ್ದು ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಾವು ಗೋವಿಂದರಾಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಶೌರ್ಯ, ಚಿಕ್ಕು, ನಮ್ಮ ಅಣ್ಣ, ಅತ್ತಿಗೆ ಇವರೆಲ್ಲ ಬರ್ತಾ ಇದ್ದಾರೆ. ನಾನು ಚೋಟುನ ಎತ್ಕೊಂಡಿದ್ದೀನಿ, ನಮ್ಮ ಮನೆಯವರು ನಮ್ಮ ರಾಗಿಣಿನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನಾವು ಹೋದಾಗ ಇನ್ನೂ ದೇವಸ್ಥಾನ ಓಪನ್ ಆಗಿರಲಿಲ್ಲ. ಸೊ ನಾವು ಬೆಳಗ್ಗೆ ಬೇಗನೆ ಹೋಗಿದ್ವಿ. ಆಲ್ಮೋಸ್ಟ್ ಒಂದು 8:30, 8:45 ಅಷ್ಟೊತ್ತಿಗೆ ನಾವು ದೇವಸ್ಥಾನದಲ್ಲಿದ್ವಿ. ಬಟ್ ದೇವಸ್ಥಾನ ಓಪನ್ ಆಗೋದು 9:30ಗಂತೆ. ಸೊ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಈ ಥರದ ಒಂದು ಹಸು ಇಟ್ಕೊಂಡು ಯಾರೋ ನಿಂತ್ಕೊಂಡಿದ್ರು. ಎಲ್ಲರೂ ಅದಕ್ಕೆ ನಮಸ್ಕಾರ ಮಾಡ್ಕೋತಾ ಇದ್ರು. ಹಾಗೆ ನಾವು ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಹಾಗೆ ಒಳಗೆ ಹೋದ್ವಿ.
ದೇವಸ್ಥಾನದ ಎಂಟ್ರೆನ್ಸಲ್ಲಿ ಈ ಥರ ಎರಡು ಆನೆ ಇದೆ. ಸೊ ಆನೆಗೆ ಅಂದರೆ ಅವರಿಗೆ ಚೇಂಜ್ ಕೊಟ್ಟರೆ ಆನೆ ಹತ್ರ ಆಶೀರ್ವಾದ ಮಾಡಿಸ್ತಾರೆ ಈ ಥರ. ಸಾಮಾನ್ಯ ನಮ್ಮ ರಾಗಿಣಿ ಹೆದರ್ಕೋತಿರ್ಲಿಲ್ಲ, ಬಟ್ ಈ ಸರಿ ಏನೋ ಗೊತ್ತಿಲ್ಲ, ಒಂಥರ ಗಾಬರಿ ಬಿದ್ದುಬಿಟ್ಲು ಆನೆ ಸೊಂಡ್ಲು ತಲೆ ಮೇಲೆ ಇಟ್ಟಿದ ತಕ್ಷಣ. ಅದಾದಮೇಲೆ ಹಾಗೆ ಮುಂದೆ ಹೋಗಿ ನೋಡಿದ್ರೆ ಇನ್ನೂ ದೇವಸ್ಥಾನ ಓಪನ್ ಆಗಿರಲಿಲ್ಲ. ಹಾಗಾಗಿ ನಾವು ತಿಂಡಿ ತಿನ್ಕೊಂಡು ಬರೋಣ ಅಂತ ಹೋದ್ವಿ. ನೋಡಿ, ಇಲ್ಲೂ ಸಹ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಸೊ ಗೋವಿಂದರಾಜಸ್ವಾಮಿ ದೇವಸ್ಥಾನ ಆಗಿದ್ಮೇಲೆ ಅಷ್ಟೇ ನಾವು ಬೆಂಗಳೂರು ಕಡೆ ವಾಪಸ್ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಇಲ್ಲಿ ಹೋಗ್ತಾ ಮೇಲ್ಗಡೆ ಬೆಟ್ಟ ನೋಡಿ, ದೇವರ ಮುಖ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಅದನ್ನು ನೋಡಿ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much for watching. Bye, take care.